ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ನಾಲ್ಕನೇ ಪಾಠವಾದ ಮಳೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮಕ್ಕಳೇ, ನಿಮ್ಮ ನೋಟ್ಸ್ನಲ್ಲಿ ಮೊದಲು ಪದಗಳ ಅರ್ಥಗಳನ್ನು ಬರೆಯಿರಿ, ನಂತರದಲ್ಲಿ ಅಭ್ಯಾಸದ ಪ್ರಶ್ನೆಗಳನ್ನು ಉತ್ತರಿಸ್ತಾ ಹೋಗಿ. ಗಮನಿಸಿ, ಅಭ್ಯಾಸ ಅ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬಿಸಿಲ ಜಳಕ್ಕೆ ನೀರು ಏನಾಯಿತು? ಉತ್ತರ, ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಪ್ರಶ್ನೆ 2, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ, ತೊರೆ, ಹಳ್ಳ, ಹೊಳೆ ತುಂಬಿ ಹರಿಯಿತು. ಪ್ರಶ್ನೆ 3, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ. ಮೊದಲ ಬಿಟ್ಟ ಸ್ಥಳ, ಮುತ್ತಿನಂತ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಇದಕ್ಕೆ ಸರಿಯಾದ ಪದ ಮಳೆಯ. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು. ಎರಡನೆಯ ಬಿಟ್ಟ ಸ್ಥಳ, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ಸರಿಯಾದ ಉತ್ತರ ಗುಡ್ಡ ಬೆಟ್ಟ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ನಂತರ ಮೂರನೆಯ ಬಿಟ್ಟ ಸ್ಥಳ, ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಇದಕ್ಕೆ ಸರಿಯಾದ ಪದ ಮೋಡ. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ನಂತರ ನಾಲ್ಕನೆಯ ಬಿಟ್ಟ ಸ್ಥಳ, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ಇದಕ್ಕೆ ಸೂಕ್ತ ಪದ ತಂಪು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ನಂತರ ಈ ಮುಖ್ಯ ಪ್ರಶ್ನೆ, ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ನಂತರ ಈ ಮುಖ್ಯ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಸೂರ್ಯ. ಮಿಂಚು, ಭೂಮಿ, ಮಳೆ, ಗುಡುಗು. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಭೂಮಿ. ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಸರೋವರ. ನೊಗ, ಕುಂಟೆ, ನೇಗಿಲು, ಮಂಚ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಮಂಚ. ಉ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಒಂದೇ ಅರ್ಥವನ್ನು ಕೊಡುವ ಬೇರೆ ಬೇರೆ ಪದಗಳಿಗೆ ಸಮಾನಾರ್ಥಕ ಪದಗಳು ಅಂತ ಹೇಳ್ತೀವಿ ಮಕ್ಕಳೇ. ನೋಡಿ, ಕಾಡು ಅಂತ ಕೊಟ್ಟಿದ್ದಾರೆ. ಇದರ ಸಮಾನಾರ್ಥಕ ಪದಗಳು ಅರಣ್ಯ, ಅಡವಿ, ವನ.
ಸೂರ್ಯ ಎಂಬ ಪದಕ್ಕೆ ಸಮಾನಾರ್ಥಕ ಪದಗಳು ರವಿ, ಆದಿತ್ಯ, ಭಾನು. ಭೂಮಿ ಎಂಬ ಪದಕ್ಕೆ ಸಮಾನಾರ್ಥಕ ಪದಗಳು ಧರೆ, ಇಳೆ, ಧಾತ್ರಿ. ನಂತರ ಭಾಷಾ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ, ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸಿ ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಮಾದರಿ ಕೊಟ್ಟಿದ್ದಾರೆ. ವಿಕಟ್, ವಿ ಕ ಕ ಟ ವಿ ಅಂತ ಇದೆ ಮಕ್ಕಳೇ. ಇದನ್ನು ಈ ಅಕ್ಷರಗಳನ್ನು ಬಳಸಿ ಪದವನ್ನು ರಚಿಸಿದಾಗ ವಿಕಟ ಕವಿ ಅಂತ ಆಗುತ್ತೆ ಮಕ್ಕಳೇ. ಅದೇ ರೀತಿ ಇಲ್ಲಿ ಕೊಟ್ಟಂತಹ ಅಕ್ಷರಗಳನ್ನು ಬಳಸಿ ಪದವನ್ನು ರಚಿಸಬೇಕು. ಕ ಕ ನ ಅಂತ ಇದೆ ಮಕ್ಕಳೇ, ಕನಕ ಅಂತ ಆಗುತ್ತೆ. ಮನನ, ಇದಕ್ಕೆ ನಮನ. ರಸು ರಸುರ ಅಂತ ಇದೆ, ಸುರರ ಸುರ. ಜೀವವನನ, ನವಜೀವನ. ದ್ರಾಮನ, ಸಿಮ ಸಿದ್ರ ಅಂತ ಇದೆ. ಈ ಅಕ್ಷರಗಳನ್ನು ಬಳಸಿ ಪದ ರಚಿಸಿದಾಗ ಮದ್ರಾಸಿನ ಸಿದ್ರಾಮ ಅಂತ ಆಗುತ್ತೆ ಮಕ್ಕಳೇ. ನಂತರ ಆ ಮುಖ್ಯ ಪ್ರಶ್ನೆ, ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಪದಗಳನ್ನು ಓದಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ಮಕ್ಕಳೇ, ಈ ಪದಬಂಧವನ್ನು ನೀವು ಸಹ ಪೂರ್ಣಗೊಳಿಸಿ ನೋಡಿ. ಎಡದಿಂದ ಬಲಕ್ಕೆ 24 ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. 3 ಅಕ್ಷರದ ಪದ ಮಕ್ಕಳೇ, ಗಳಿಗೆ. ಜೀವರಾಶಿ ನೆಲೆಸಿರುವ ಪ್ರಪಂಚ, 3 ಅಕ್ಷರ ಮಕ್ಕಳೇ, ಯಾವುದು? ಜಗತ್ತು. ನಂತರ ಕೆರೆ ಜೊತೆಯಲ್ಲಿರುವ ಜೋಡಿ ಪದ, 2 ಅಕ್ಷರ ಮಕ್ಕಳೇ, ಕಟ್ಟೆ. ನಂತರ ನಾವು ನಿಂತಿರುವ ಸ್ಥಳ, ನೆಲ. ಬೇಸಿಗೆ ಕಾಲದ ಪ್ರಭಾವವಿದು, ಬಿಸಿಲು. ನಂತರ ಮೋಡ ಕರಗಿ ಬೀಳುವುದು, ಮಳೆ. ಮೇಲೆ ನೋಡಿದಾಗ ಕಾಣುವುದು, ಮುಗಿಲು. ಈ ಸಮಯ ಮುತ್ತಿನಂಥದು, ಹೊತ್ತು. ನೋಡಿ ಮಕ್ಕಳೇ, ಮೇಲಿನಿಂದ ಕೆಳಗೆ ಬರ್ತಕ್ಕಂತಹ ಪದಗಳನ್ನು ಸಹ ನೀವು ಬರೀಬೇಕು ಮಕ್ಕಳೇ. ಈ ಸೂಚನೆಗಳನ್ನು ಗಮನಿಸಿ ಪದಗಳನ್ನು ಬರೆಯಿರಿ. ಗಟ್ಟಿಯಾದ ಪದಾರ್ಥ ಇದು ಏನು ಮಕ್ಕಳೇ? ಗಟ್ಟಿಯಾದ ಪದಾರ್ಥ ಘನ. ನಂತರ ನೀರಿಗೆ ಮತ್ತೊಂದು ಹೆಸರು ಜಲ. ಅದರೊಳಗಿರುವುದು ಉಪ್ಪಿನ ನೀರು, ಕಡಲು. ನಂತರ ಭೂಮಿಗೆ ಇರುವ ಇನ್ನೊಂದು ಹೆಸರು ಇಳೆ. ನಂತರ ಮಲ್ಲಿಗೆ ಬಣ್ಣ ಬಿಳಿ. ವಾಸ ಮಾಡಲು ಇದು ಬೇಕು, ಮನೆ. ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ಈ ರೀತಿಯಲ್ಲಿ ನೀವು ಸಹ ಸೂಚನೆಗಳನ್ನು ಅರ್ಥೈಸ್ಕೊಂಡು ಎಡದಿಂದ ಬಲಕ್ಕೆ ಹಾಗೂ ಮೇಲಿನಿಂದ ಕೆಳಗೆ ಬರುವಂತಹ ಪದಗಳನ್ನು ಬರೆಯಿರಿ ಮಕ್ಕಳೇ. ನಂತರ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಾದರಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಸುರಿಯಿತು ಹರಿಯಿತು, ತಗುಲಿತು ತೊಡಗಿತು, ಕವಿಯಿತು ಗುಡುಗಿತು, ಅಡ್ಡವಾಯಿತು ಮೇಲಕ್ಕೇರಿತು. ನಂತರ ಈ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ. ನೋಡಿ ಮಕ್ಕಳೇ, ಮಾದರಿ ಕೊಟ್ಟಿದ್ದಾರೆ. ಬೆಟ್ಟ ಬೆಟ್ಟಗುಡ್ಡ, ಕೆರೆ ಕೆರೆ ತೊರೆ, ಗುಡುಗು ಗುಡುಗು ಸಿಡಿಲು, ಕಸ ಕಸ ಕಡ್ಡಿ, ಮುತ್ತು ಮುತ್ತು ರತ್ನ. ಈ ರೀತಿಯಲ್ಲಿ ಜೋಡು ನುಡಿಗಳನ್ನು ಬರೆಯಿರಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ, ಇಲ್ಲಿ ಆವರಣದಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳನ್ನು ಬಳಸಿ ಕವನವನ್ನು ರಚಿಸಿ ಮಕ್ಕಳೇ. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆ ಬೆಳೆಯಿತು. ಆ ಮುಖ್ಯ ಪ್ರಶ್ನೆ, ಯೋಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳಾವುವು ಅಂತ ಕೇಳಿದರೆ ಉತ್ತರ, ಮಳೆ ಹೆಚ್ಚಾಗುವುದರಿಂದ ಬೆಳೆಗಳು ನಾಶವಾಗುತ್ತವೆ, ಮೂಲ ಸೌಕರ್ಯಗಳಿಗೆ ಹಾನಿಯಾಗುತ್ತದೆ, ಭೂಕುಸಿತ ಉಂಟಾಗುತ್ತವೆ, ಸಾರಿಗೆ ಮತ್ತು ಸಂವಹನಗಳಿಗೆ ಅಡ್ಡಿ ಉಂಟಾಗುತ್ತದೆ, ಜಾನುವಾರುಗಳಿಗೆ ತೊಂದರೆಗಳುಂಟಾಗುತ್ತವೆ, ವಿದ್ಯುತ್ ಕಡಿತವಾಗುತ್ತದೆ, ರಸ್ತೆಗಳು ಮುಚ್ಚಿ ಮಾನವನಿಗೆ ಅಪಾಯ ಉಂಟಾಗುತ್ತದೆ. ಪ್ರಶ್ನೆ 2, ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ಉತ್ತರ, ವಸಂತ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ. ಪ್ರಶ್ನೆ 3, ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಉತ್ತರ, ಮಳೆ ಬರುವುದಕ್ಕಿಂತ ಮೊದಲು ಮೋಡವು ಕಪ್ಪಾಗುತ್ತದೆ, ಹೆಚ್ಚಿನ ಗಾಳಿ ಬೀಸುತ್ತದೆ, ಆಕಾಶದಲ್ಲಿ ಗುಡುಗು, ಮಿಂಚು ಮತ್ತು ಸಿಡಿಲು ಕಂಡುಬರುತ್ತದೆ. ನಂತರ ಮಳೆಯು ಪ್ರಾರಂಭವಾಗುತ್ತದೆ. ನಂತರ ಪ್ರಶ್ನೆ 4, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೆಯಿರಿ. ಉತ್ತರ, ಮಳೆಯೇ ಬರದಿದ್ದರೆ ಜಲಮೂಲಗಳು ಮತ್ತು ಭೂಮಿ ಒಣಗುತ್ತದೆ. ರೈತರು ಬೆಳೆ ಬೆಳೆಯಲು ಸಾಧ್ಯವಾಗುವುದಿಲ್ಲ. ಕುಡಿಯಲು ನೀರು ಇಲ್ಲದಂತಾಗಿ ಪ್ರಾಣಿ ಪಕ್ಷಿಗಳು ಬದುಕಲು ಕಷ್ಟವಾಗುತ್ತದೆ. ಬರಗಾಲ ಉಂಟಾಗುತ್ತದೆ. ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.